ಏನ್ ಸುಮ್ಮ, ಬಾ ಕುತ್ಕ ಬಾ. ಅಲ್ಲ, ನವೀನನ್ ಜೊತೆ ಮಾತು ಕಿತ್ತಾಡ್ತಾ ಕುತ್ಕೊಂಡು ಕಾಲ ಕಳಿಬೇಕು ತಾನೇ? ಏ ಅದೇ ಕಣತೆ, ಊಟ ಮಾಡ್ಕೊಂಡು ಹೋಯ್ತು. ಬೇಡ ಬೇಡ ಅಂದ್ರುವೆ ಬಾ ಅಂತ ಬಲವಂತ ಮಾಡಿ ಕೊಟ್ಬಲ್ಲ, ಒತ್ತು ತಿನ್ಕೊ ಹೋಯ್ತು. ಏನೋ ನಾಳೆಗೆ ಏನೋ ಎಡ್ತಿ ಏನೋ ಕರ್ಕೊಬರಕ್ ಹೋಗ್ಬೇಕಂತೆ. ಏನ ಏನ್ ಹೇಳ್ತಿದ್ದಿ ಸುಮ್ಮ? ಹ್ಞೂ ಕಣತೆ, ಕರ್ಕೊಬರಕ್ ಹೋಗ್ಬೇಕು ಪಾರತಿನ ಅಂತಿತ್ತು. ಎಡ್ತಿ ಕರ್ಕೊಬರಕ್ ಹೋದನು? ಕೇಳಿದ್ಕೆ ಇರೋದು 15 ದಿವಸ ತಿಂಗಳು ಗಂಟಲು ಬರಕಿಲ್ಲ ಅಂತಂದೆ. ಏನ್ ಸುಳ್ ಕಲ್ತಿದನು ಲೇ ಸಸಿಲ? ಏನ್ ನಿನ್ ಮಗ ಸುಳ್ ಕಲ್ತಿರ ಚಂದ? ಯಾಕ ನನಗೂ ಹಂಗೆ ಕಣ್ಣಿ ಅಂದಿದ್ದು. ಅಲ್ಲ, ನನಗೂ 15 ದಿವಸ ಆಯ್ತದೆ, ಇಲ್ಲ ಒಂದು ತಿಂಗಳಾಯ್ತದೆ, ಸದ್ಯಕ್ಕೆ ಬರಕಿಲ್ಲ ಅವಳು ಅಂತ ಅಂದ್ಬಿಟ್ಟು ಏನ್ ಕತೆ ಇವಂದು? ಏನ್ ಮಗ ಲೇ ಸುಮ್ಮ, ಯಾವತ್ತು ಕೇಳಿದ್ಕೆ ಹಂಗೆ ಅಂದು ನನ್ನ ಜೊತೆಗೂ ಇವತ್ತು ಇಲ್ಲ ಪಾರತಿ ಕರ್ಕೊಬರಕ್ಕೆ ಹೋಗ್ಬೇಕು ಅಂತ ಅಂತು. ನಾನು ಸುಮ್ಮನೆ ಇರಲಿ ಬಿಡು ಮಾವ, ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು ಏನು ಮಾಡೋಕೆ, ಅಪ್ಪನ ಮನೇಲಿ ನೆಮ್ಮದಿಗೆ ಒಂದು ಅಷ್ಟು ದಿವಸ ಇದ್ಬಿಟ್ಟು ಬರಲಿ, ಅದೇ ಹಂಗೆ ಆಟ ಮಾಡಿ ಅಂದಿದ್ಕೆ ಇಲ್ಲ ಕರ್ಕೊ ಬಂದ್ಬಿಡ್ತೀನಿ, ಒತ್ತರಿಕೆ ಜಲ್ದಿ ಹೋಗ್ಬೇಕು ಅಂದ್ಬಿಟ್ಟು ಮನೆ ಕಳಕೋಯ್ತು ಕಣತ್ತೆ. ಅಲ್ಲ ಹೋಗು, ಅವನ ಜೊತೆ ಮಾತು ಕಿತ್ತಾಡ್ಕೊಂಡು ಕತೆ ಆಡ್ಕೊ ಕುತ್ಕೋಗು ನೀನು. ಸುಮ್ಮನೆ ನೀನು ದಡ್ಡ ದಡ್ಡಿ ಹಂಗೆ ಆಡ್ಬೇಡ ನೀನು, ಅವ್ನು ಬೇಜಾರಾಯ್ಕಿಲ್ವಾ? ಅವನೊಬ್ನೇ ನೋಡು ಹೇಳ್ತಿದ್ರೆ ಮಾತು ಕಿತ್ತಾಡ್ಕ ಕತೆ ಆಡ್ಕೊ ಕುತ್ಕೊಳ್ಳವನು. ಅವ್ನು ಒಬ್ನೇ ಹೋಗಿ ಮನೆ ಕಂಡವನೇ, ನೀನು ಬಂದಿನ ಕೂತ್ಕೊಂಡ್ರೆ ಇನ್ನೇನು ಮಾಡೋನು? ಟಿವಿ ಗಿವಿ ನೋಡ್ಕೊಂಡು ಏನೋ ತಿಂಡಿ ಗಿಂಡಿ ತಂದಿದ್ದೀರಲ್ಲ ತಿನ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ವಾ? ಅಲ್ಲ ಕಣತೆ, ನಾನೇನು ಮಾತಾಡನೆ? ಇದೇನು ಸುಮ್ಮ ನಾನೇನು ಮಾತಾಡನೆ ಅಂತ ಅದನ್ನು ನಾವೇ ಬರ್ಕೊಟ್ಬಿಡ್ತೀವಿ. ತೆಗಿ ಬುಕ್ ತಗೋಬಾ ಹೋಗು, ಏನೇನು ಮಾತಾಡ್ಬೇಕು ಏನೇನು ಮಾಡಬೇಡ್ದು ಅಂತವ. ನೇ ಯಾಕ ಮಗಿಗೆ ಯಾಕ ಕುಗ್ದಿ ನೀನು? ಬಾಯಿ ಮುಚ್ಚು. ಅಲ್ಲ ಏನು ಗೊತ್ತಾದದು ಸಣ್ಣ ಮಗ ಕಲ್ತ್ಕತ್ತದೆ ಕಂತ ತಕೋ. ಸುಮ್ಮ ಬೇಜಾರು ಮಾಡ್ಕೊಬೇಡ ಕಣವ. ಏ ಇಲ್ಲ ಕಣತೆ, ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳನೆ? ಸರಿ, ಹೊಸಿ ಹಾಲು ಕಾಯಿಸ್ಕೊ ಬಂದೀಯಾ? ಹಾಗೆ ಹೊಸಿ ಹಾಲು ಕಾಯಿಸ್ಕೊಂಡು ನೀರು ಹೊಸಿ ಕುಡ್ಕೊ. ಹಾರ್ಲಿಕ್ಸ್ ಬೇಕೋ ಬೂಸ್ಟ್ ಬೇಕೋ ಬಾದಾಮಿ ಪುಡಿ ಅದೇ ಏನು ಬೇಕೋ ಹಾಕೊಂಡು ಕುಡ್ಕೊ. ಹಾಗೆ ಹೋಗು, ನವೀನನ್ಗೊಸಿ ಕೊಟ್ಬಿಟ್ಟು ಹೋಗು. ಕೇಳ್ದೆ ಕಣತೆ, ಹಾಲು ಗಿಲೇನಾದ್ರು ಬೇಕಾ ಅಂತವ, ಅದಕ್ಕೆ ಏನು ಬೇಡ ಅಂತು. ಅಯ್ಯ ಅವನಂಗ ಅಂತಾನೆ ಅಷ್ಟೇ, ನಾಚಿಕೆ ಅವನು, ನಾಚಿಕೆ ಸ್ವಭಾವ ಉಣ್ಣೋದು ತಿನ್ನೋದ್ರಲ್ಲಿ ಹೊಸಿ ನಾಚ್ಕತಾನೆ. ಹೋಗಿ ಕೊಟ್ಬಿಟ್ ಬಾ ಹೋಗು. ಬೇಡ ಅಂತಾನೆ ಹಂಗನ್ಬಿಟ್ಟು ಸುಮ್ಮನಾಗ್ಬಿಟ್ಟಿಯಾ? ಹೋಗಿ ಕೊಡೋಗು ಕುಡಿಲಿ, ನೀನು ಹೆಂಗೆ ಕುಡ್ಕೊಂಡು ಮಾತಿ ತಡ್ಕೊಂಡು ಬನ್ನಿ ಹೋಗಿ. ಸರಿ ಕಣತೆ, ಕೇಳ್ತೀನಿ ಇನ್ನೊಂದ್ಸಲಿ ಕುಡಿ ಅಂತ ಬಲವಂತ ಮಾಡ್ತೀನಿ ತಾಳು, ಕುಡ್ದೆ ಹೊಸಿ ಕುಡಿಲಿ. ಅಲ್ಲ ನವೀನ್ ಮಾವ ಸಣ್ಣ ಆಗ್ಬಿಟ್ಟದೆ ಅಲ್ವೇ ತೀಚೆಗೆ? ಉಂಕನ್ ಸುಮ್ಮ ಯಾಕ ಕಣೆಯ ಇಳಿ ಬಿಟ್ಕೊಬಿಟ್ಟವನೆ. ನನಗೂ ಅವನ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಯ್ತದೆ. ನೆಟ್ಟಗೆ ಹಿಟ್ಟು ಸೊಪ್ಪು ಕೊಡಾಕಿಲ್ಲ ಅವಳು. ಮುಗ ಮುಗ ತಾನು ತಿನ್ನೋದು ಮುಗ ಅನ್ಕೊಂಡು ಅವಳು ಅಪ್ಪನ ಮನೇಲಿ ಒಂದು ವರ್ಷ ಇದ್ರೆ ಅಲ್ಲಿ ಇಲ್ಲಿ 2 ತಿಂಗಳು ಇರೋದು ವರ್ಷದಲ್ಲಿ, ಅಲ್ಲಿ 10 ತಿಂಗಳಿದ್ರೆ ಇಲ್ಲಿ 2 ತಿಂಗಳು. ಏನು ಮಾಡೋಕೆ ಅವಳಿಗೆ ಗಂಡನ ಮನೆ? ನಮ್ಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಎಷ್ಟು ಆಸೆಗಿದ್ದ ಗೊತ್ತಾ, ಸುಮ್ಮನೆ ಈ ಮನೆ ಸೊಸೆ ಮಾಡ್ಕೋಬೇಕು, ಈ ಮನೆಯ ಒಡತಿ ಮಾಡಬೇಕು ಅಂತವ. ಅಲ್ಲ ಕಣತೆ ಮಗ, ಈಗೇನು ಕಾಲ ಮಿಂಚಿಲ್ಲ, ನೀ ತಲೆಗಿರ ಕೆಡ್ಸ್ಕೊಬೇಡ, ಹೋಗ ಹಾಲು ಕೊಟ್ಬಿಟ್ಟು ಹೋಗ ಅವ್ನಿಗೆ. ಹ್ಞೂ ಸರಿ ಕಣತೆ. ನೇ ಅಕ್ಕ, ಅಲ್ಲ ಕಣ್ಣೆ, ನೋಡಿ ಹೆಂಗ್ ಮಾತಾಡ್ತಾ ಕೂತಿದ್ದಾಳು. ಅವನು ಹೆಡ್ತಿ ಕರ್ಕೊಬರಕ್ಕೆ ಹೋದಾನಂತಲ್ಲ, ಅದಕ್ಕೆ ಅಕ್ಕ ಇನ್ನು 15 ದಿವಸ ತಿಂಗಳಾಯ್ತದೆ ಅನ್ಬಿಟ್ಟು ಏನು ಮಾಡಕ್ ಬಂದಳು? ಇನ್ನವೇ ನಮ್ಮ ಕೆಲಸ ಪೂರ್ತಿ ಮುಗ್ದಿಲ್ಲ, ಇವಳೇನು ಮಾಡಕ್ ಬಂದಳು ಈಗ? ಹೇಳು ಬತ್ತಾಳೆ ಅಂತ ತಕ್ಷಣ ನನಗೆ ಮೈಯೆಲ್ಲ ಉರಿ ಎತ್ಕೊತದೆ ಕಣ್ಣೆ ಅಕ್ಕ. ಹೆಂಗಾರು ಮಾಡಿ ಅಕ್ಕ, ನಾಳೆ ಕಣ್ಣ ಬರ್ದೇ ಇರಂಗೆ ತಡಿಬೇಕು, ಯಾಳಾದ ನವೀನ ಹೋಗ್ದಿರಂಗೆ ಇಲ್ಲೇ ಇಸ್ಕೋಬೇಕು ಕನಕ.
ಅಲ್ಲ, ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಎಡ್ತಿ ಕರ್ಕೊಬರಕ್ಕೆ ಹೋದಾನಂತೆ. ಏನಿಲ್ಲ, ಎಡ್ತಿ ಏನೋ ಕಡ್ದು ಕಟ್ಟಿ ಹಾಕ್ತಾಳಲ್ಲ, ಅದಕ್ಕೆ ಹೋಗಿ ಕೋಣಕ್ಕೆ ಸೇರ್ಕೊಬಿಟ್ರೆ ರೂಮ್ಗೆ ಏನೋ ಯಾರು ನಿಗ್ರವ್ರೆ ಯಾರು ಬದುಕವ್ರೆ ಅಂದರೂ ಆಚೆ ಕಡೆ ಹಾಕಿಲ್ಲ. ಹಾಂ, ಅಂಥದ್ರಲ್ಲಿ ಹೋಗಿ ಅವಳನ್ನ ಕರ್ಕೊಬರಕ್ಕೆ ಹೋದಾನಂತಲ್ಲ. ಈ ನನ್ನ ಹಾಟ್ಕಳ ಇವನಿಗೆ ಬುದ್ಧಿ ಇದದ ದೊಡ್ಡ ನನ್ನ ಹಾಟ್ಕಳ ಇವ್ರ ಜೊತೆಗೆ ಹಾಡಿ ಹಾಡಿ ಸಾಕಾಯ್ತದೆ ನನಗೆ ತಕೋ. ಯಾಕ ಏನಾರು ಆಗಲಿ, ನಾಳೆಗೆ ಮಾತ್ರ ಇವನು ಮನೆಯಿಂದ ಆಚೆ ಕಾಲು ಹಾಕ್ಬಾರ್ದು. ಏನಾರು ಆಗೋಗ್ಲಿ. ಅದೇ ಇವ್ನಿಗೆ ಬುದ್ಧಿ ಇಲ್ವಾ? ಬುದ್ಧಿ ಅವಳೇನು ಮಾಡಿ ಸಾಕಾಗವಳೆ ಅಂದ್ಬಿಟ್ಟು ಸಂಜೆ ಗಂಟೆ ಎಡ್ತಿ ಎಡ್ತಿ ಅಂತ ಸತ್ತನು. ಇಲ್ಲ ಇನ್ನೇನಾರು ಹೆಚ್ಚಕಾಗಿ ಇವನ ಕಷ್ಟ ಸುಖ ಏನಾರು ನೋಡ್ಬಿಟ್ಟಿದ್ರೆ ಇವ್ನ ಹಿಡಿದು ನಿಲ್ಸಕ್ಕಾಗಿದ್ದಿಲ್ಲ. ಈಗಲೇ ಎಡ್ತಿ ಎಡ್ತಿ ಅಂತ ಸಾಯ್ತಾನೆ. ಆಗ್ಲಂತುವೇ ಇನ್ನು ಕೇಳಬೇಕಾ? ಈಗಲೇ ಅವಳು ಹೋಗಿ ಅಪ್ಪನ ಮನೇಲೆ 6 ತಿಂಗಳಲ್ಲಿ 3 ತಿಂಗಳು ಅಪ್ಪನ ಮನೆ ಕೂತಿರ್ತಾಳೆ ಅಂತ ಅವಳಿಗೆ ಪಾರ್ವತಿ ಪಾರ್ವತಿ ಅಂತ ಹಿಂದೆ ಸುತ್ಕತ ನಿಂತ್ಕತಾನೆ. ಹೇಳ್ಬೇಕು ಅಂದ ಅಂತ ಏನು ತ್ರಿಪುರ ಸುಂದರಿನೂ ಅಲ್ಲ, ಏನೋ ದುಡ್ಡು ಕಾಸು ಮಡಗಿಲ್ಲ, ಅಂತ ಒಳ್ಳೆ ಬುದ್ಧಿನೂ ಇಲ್ಲ. ಅಂಥದ್ರಲ್ಲಿ ಯಾಕೆ ಹಿಂಗೆ ಸತ್ತನೋ ದೊಡ್ಡದು ನನ್ನ ಮಗ ಗೊತ್ತಾಯ್ಕಿಲ್ಲ ಕಂತಕೋ. ಅನ್ಯಾಯ ಮಾಡ್ಬಿಟ್ಟ ಕಣ್ಣೆ ಅಕ್ಕ, ಅನ್ಯಾಯ ಮಾಡ್ಬಿಟ್ಟ ನನಗೆ. ಅವನು ಏನಾರು ಮಾಡ್ಕೊಳ್ಳಿ, ಈಗ ಮಾತ್ರವೇ ಅವಳಂತೂ ಮನೆಗೆ ಬರಂಗಿಲ್ಲ. ಬಂದರೆ ನನಗೆ ಹುಚ್ಚಿಡ್ತೈತದೆ ಕಣ್ಣೆ ಅಕ್ಕ. ಹ್ಞೂ, ಈಗ ಬತ್ತ ಬತ್ತವ ಏನು ಎಂಥ ಬುದ್ಧಿ ಕಲಿತಾಳೆ ಅಂದು, ಏನು ಭಾರಿ ಬುದ್ಧಿ ಕಲಿತಾಳೆ. ಅದಕ್ಕೆ ಹೆಂಗಾರು ಮಾಡಿ ಅವಳು ಇನ್ನು ನಮ್ಮ ಮನೆಗೆ ಬರೋದು ಬೇಡ. ಯಾವಾಗ ಈ ಮನೆಯಿಂದ ಆಚೆಗೆ ಖಾಲಿ ಹಾಕೊಂಡು ಹೋದ್ಲು ಅವ್ರ ಅಪ್ಪನ ಮನೆಗೆ, ಅದೇ ಪರ್ಮನೆಂಟು. ಹ್ಞೂ, ಇನ್ನು ಬೇರೆ ಏನು ಬೇಡ, ಅಲ್ಲೇ ಇದ್ಬಿಡ್ಲಿ, ಅದೇ ಅವಳಿನ ಜಾಗ. ಇನ್ನು ಮನೆ ದಿಕ್ಕು ತಿರುಗು ನೋಡ್ಬಾರ್ದು, ಏನು ಮಾಡ್ಬಾರ್ದು ಮಾಡ್ಯಾಕ. ಅಲ್ಲ, ನನಗೇನು ಹುಚ್ಚು ಬಂದಿದ್ದದ ಇಲ್ಲ ನಂಗೆ ಚೀಟು ಬಂದಿದ್ದದ? ನನ್ನ ತಮ್ಮನ ಮಗಳು ಮದುವೆ ಮಾಡ್ಕೋಬೇಕು ಅನ್ಕೊಂಡು ಇವನಿ ಮನೆ ಕರ್ಸ್ಕೊಂಡು ಇರ್ಸ್ಕೊಂಡಿವ್ನಿ. ಇಲ್ಲಾಂದರೆ ಏನೋ ಹುಚ್ಚು ಬಂದಿದ್ದದ, ಏನೋ ಆ ಸುಮ್ಮನ್ಗಿಂತ ಚೀಟ್ ಬಂದಿದ್ದ ಇಲ್ಲಿ ಜೀತ ಮಾಡ್ಬಿಟ್ಟು ಹೋಗೋಕ್ಕೆ. ಏನಾರು ಆಗಲಿ ಸುಮ್ಮನೆ ಮೋಸ ಆದ್ರೆ ನಾನು ಮಾತ್ರ ಬಿಟ್ಕೊಡಕ್ಕಿಲ್ಲ. ಆಗ್ಲಿದ್ದವ ಇವಳನ್ನ ಮನೆ ಸೊಸೆ ಮಾಡ್ಕೋಬೇಕು, ನನ್ನ ನವೀನ ತನ್ಕೋಬೇಕು ಅನ್ಕೊಂಡಿದ್ದಿದ್ದು. ಇವಳು ಬಂದು ಅಡ್ಗಾಯಿಸ್ಕೊಬಿಟ್ಟು ಎಲ್ಲನೂ ಹಾಳು ಮಾಡಿದ್ಲು. ಏನಾಗ್ಲೇನು ಕಾಲ ಮಿಂಚಿಲ್ಲ. ಈಗಲಾದ್ರೂ ನೆಮ್ಮದಿಯಾಗಿರ್ತಾಳೆ, ನನ್ನ ತಮ್ಮ ನೆಮ್ಮದಿಯಾಗಿರ್ತಾನೆ, ನನ್ನ ತಮ್ಮನ ಮಗಳು ನೆಮ್ಮದಿಯಾಗಿರ್ತಾಳೆ. ನವೀನ ಅಂದ ತಕ್ಷಣ ನೋಡಿ ಎಷ್ಟು ಖುಷಿಯಾಗಿ ಹೋದಳು. ಹ್ಞೂ ಕಣ್ಣೆ ಮಗ, ನೀನು ಹೇಳೋದೆಲ್ಲ ನಿಜವೇಯ. ಅರೆ ಏನು ಮಾಡೋದು ಏನು ಮಾಡೋದು ಅಂತ ಒಂದು ಗೊತ್ತಾಯ್ತಲ್ಲ ಕಣ್ಣೆ ಮಗ. ಅಲ್ಲ, ಏನು ಮಾಡಕ್ಕೆ ಬರ್ತಿದ್ದಾಳೆ ಅವಳು? ದರ್ದ್ರ ಮುಂಡೆ ಬರೋತರ ನಿಗ್ರುಕ ಬಾರ್ದ. ಯಾರ್ಯಾರಿಗೋ ಎದೆ ನೋವು ಬಂದು ಒಯ್ತಾ ಕೂತವ್ರೆ, ಇವಳಿಗೆ ಹೋಗಕ್ಕೆ ಏನು ರೋಗ ಬಂದಿರೋದು? ಇಲ್ಲ ಇಲ್ಲಿದ್ದು ಏನೋ ಅವಳೇನು ದೇಶ ಆಳ್ಬೇಕಾಯ್ತಾ, ಇಲ್ಲ ಒಂದು ಸಾಮ್ರಾಜ್ಯ ಕಟ್ಬೇಕಾಯ್ತಾ, ಇಲ್ಲ ನಾಲ್ಕು ಜನಕ್ಕೆ ಉಪಕಾರ ಮಾಡ್ಬೇಕಾಯ್ತಾ? ಏನೂ ಇಲ್ಲ. ಸುಮ್ಮನೆ ಏನು ಮಾಡಕ್ಕಿದ್ದಳು, ದಂಡ ಪಿಂಡ ನಂಗೆ ತಿನ್ಕೊಂಡು ನನ್ನ ಮಗನ ಜೀವನ ಹಾಳು ಮಾಡಕ್ಕೆ ಅವಳಕ್ಕಂತಕೋ. ಯಾವಾಗ ನೋಡ್ರೆ ಮಗ ಮಗ ಅನ್ಕೊಂಡು ಹತಕ್ಕೆ ತಂದಿರೋದನ್ನೆಲ್ಲ ತಾನೇ ಮೇಯ್ಕೊಂಡು ನಿಂತ್ಕೊಳಕ್ಕೆ ಸರಿ ಆಯ್ತದೆ. ಏನಾರು ಅಪ್ಪನ ಮನೇಲಿ ಇಟ್ಟು ಸೊಪ್ಪು ಇಟ್ಟಿದಾರೆ ಇಟ್ಟೆ ಇಲ್ವೋ ಕಾಣೆ. ಅದಕ್ಕೆ ಗಂಡನ ಮನೆ ನೆನಪಾಗತಕ್ಕಂತ ತಕೊಳಗೆ. ಹ್ಞೂ, ಇಲ್ಲ ಅಂದಿದ್ರೆ ಬಂದ್ಬಿಡವಳ ಗಂಡನ ಮನೆಗೆ. ಸಂಜೆ ಗಂಟೆ ಅಪ್ಪನ ಮನೆ ಅಂತಿದ್ದವಳು, ಈಗೇನಿಗೆ ಬರ್ತಿದ್ದವಳು ಹೇಳು. ಅಲ್ಲೆಯ ಇಟ್ಟು ಸೊಪ್ಪಿಗೆ ಗತಿ ಇಲ್ದಾನೆ ಅಲ್ಲೆಯ ಬೇಡ್ತಾ ನಿಂತಿದ್ದಾರೇನೋ, ಅದಕ್ಕೆ ಇತ್ತಾಗ ಬತ್ತಾ ಕೂತವಳೆ. ಇನ್ನೇನು ಇನ್ನೇನು ಇಲ್ಲ, ಅಷ್ಟೇ ಕತೆ. ಏನಾರು ಆಗಲಿ ಏನಾರು ಎಕ್ಕೊಟ್ಟೋಗ್ಲಿ, ಅವಳು ಮಾತ್ರವ ನಡಕ್ಕೆ ನವೀನ ಕರ್ಕ ಬರಬೇಡ್ದು. ಹ್ಞೂ, ಅವಳು ನವೀನ ಕರ್ಕ ಬರಬೇಡ್ದು. ಹಂಗೆ ಏನಾರು ಒಂದು ಪ್ಲ್ಯಾನ್ ಮಾಡೋದ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನೇ ಯಾಕ ನೀನು ನವೀನ ಏನು ಸಾಮಾನ್ಯದವನು ಅನ್ಕೊಂಡಿದ್ದೀಯಾ? ಅವನು ಬೇಕಾದ್ರೆ ಎದ್ದು ಅಷ್ಟು ಹೊಸ್ಕ್ಲೆ ಹೋದ್ರು ಹೋಯ್ತಾನೆ, ಹೇಳಕ್ಕಾಗಿಲ್ಲ. 4 ಗಂಟೆ ರಾತ್ರಿಗೆ ಎದ್ದು ಹೊಂಟೋದ್ರು ಹೋಯ್ತಾನೆ ಕಣ್ಯಾಕ, ನನಗೆ ಹುಚ್ಚು ನನ್ನ ಮಗ ಅವನು. ನೇ ಮಗ, 4 ಗಂಟೆ ರಾತ್ರಿಗೆ ಮನೆ ಬೀಗ ಹಾಕ್ತೀನಿ ತಾಳ್ನೆ, ಆಚೆದ ಮನೆ ಕಳವತ್ಕೆ ಆಚೆ ಬೀಗ ಹಾಕ್ತೀನಿ, ಬೀಗವಾ ಉಸ್ ಮಾಡ್ತೀನಿ. ನಾನು ಬಾಗ್ಲು ಹೊಡ್ದ ಕೊಟ್ಟೋದಾನ, ನಾ ಬೇಗ ಹುಡುಕ್ಲೇಬೇಕು ತಾನೇ.
ಕೇಳಕ್ಕೆ ಬರಲೇಬೇಕು ತಾನೇ. ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಅವಳನ್ನ ಹೆಂಗಾರು ಮಾಡಿ ಆ ಸುಮ್ಮನಾರು ಚೂ ಬಿಟ್ಬಿಟ್ಟು ನಿನ್ನ ಮಗನ್ನ ಹೆಂಡ್ತಿ ಮನೆಗೆ ಹೋಗಿದ ಕರ್ಕೊಬರದ ಹೆಂಗಾರು ಮಾಡಿ ತಡಿಬೇಕು. ಅವಳ ಜೊತೆಗೆ ಮಾತಾಡೋದು, ಕತೆ ಆಡೋದು ಎಲ್ಲನೂ ತಡೆದ ಕೊಡಬೇಕು ಕಣೆ. ಅವಳ ಜೊತೆ ಅವಳಿದ್ರೆ ಅಯ್ಯವ್ವ, ಅದ್ರ ಬದಲು ಸುಮ ಆಗಿದ್ರೆ ಬಂದಾಗ್ಲೆಲ್ಲವ ಅತ್ತೆ ಅತ್ತೆ ಅನ್ಕೊಂಡು ಖುಷಿ ಖುಷಿಯಾಗಿರೋಳು. ಈ ದರದ್ರ ಮುಂಡೆ ಮಾತೇ ಆಡಕ್ಕಿಲ್ಲ. ಏನು ಇವ್ರ ಅಪ್ಪನ ರೊಟ್ಟಿಲಿ ಉಣ್ಣಕ್ಕೆ ಹೋಗಿವ್ನಲ್ಲ, ಇವ್ರ ಅಪ್ಪನ ಮನೇಲಿ ಖಾಲಿ ಮಾಡಕ್ಕೆ ಹೋಗಿವ್ನಲ್ಲ, ಅದಕ್ಕೆ ಏನು ಇವ್ರ ಅಪ್ಪನ ಮನೇಲಿ ಏನಾರು ಮಾಡಿ ಮಟ್ಬಿಟ್ಟಿದ್ರೆ ಮಾತ್ರವ ಇನ್ನೂ ಹಾಡೋಳು. ಬುಡ್ನೆ, ಅವಳು ಸುದ್ದಿ ನಮ್ಗೆ ಯಾಕೆ ಈಗ? ಏನಾರು ಮಾಡಲಿ, ಅದ್ರದ್ರ ಮುಂಡೆ ಎಕ್ಕೊಟ್ಟು ಹೋಗ್ಲಿ. ಈಗ ನಮಗೆ ಬೇಕಾಗಿರೋದು ನವೀನ, ಆಮೇಲೆ ಸುಮ್ಮನೆ ಮದುವೆ ಮಾಡೋದು, ಹೆಂಗಾರು ಮಾಡಿ ಮದುವೆ ಮಾಡೋಣ. ಅದಕ್ಕೆ ದರ್ದ್ರ ಮುಂಡೆ ಅಪ್ಸಕನ ಅದು ಬರಬಾರ್ದು, ಅಡ್ಡಿನ ಮುದ್ದು ಮನೆಯಿಂದ ಆಚ್ಕೋಬೇಕು ಅಷ್ಟೇ ಅಲ್ವಾ? ತಲೆ ಕೆಡ್ಸ್ಕೊಬೇಡ ಬಿಡು, ನಾಳೆ ಕಟ್ಟಿಗೆ ಬರಕ್ ಬಿಡಕ್ಕಿಲ್ಲ ಕತೆ. ನೇ ಅಕ್ಕ, ನೀನು ಏನಾರು ಮಾಡು, ಎತ್ತಾರು ಮಾಡು, ನನಗೆ ಅದು ನನಗೆ ಗೊತ್ತಿಲ್ಲ, ಏನಾರು ಮಾಡೋಣ ಅಕ್ಕ. ಅರೆ ಅವಳು ಮಾತ್ರ ಮನೆಗೆ ಬರಂಗಿಲ್ಲ, ತಡಿಬೇಕು. ನವೀನ ಹೋಗ್ಬಾರ್ದು ಕರ್ಕ ಬರಕ್ಕೆ. ಅಷ್ಟು ಮಾಡೀಗ, ಅಷ್ಟು ಮಾಡಿ ಪುಣ್ಯ ಕಟ್ಕೊ ಈಗ ನೀನು. ಈ ಕೆಲಸವ ನನಗೆ ಒಪ್ಪಿಸಿದೀಯಲ್ಲ, ಬುಟ್ಟಾಕು. ನಾಳೆಗೆ ಹೋಗ್ಬಾರ್ದು ತಾನೇ, ಅಷ್ಟೇ ತಾನೇ? ಹ್ಞೂ ಕಣ್ಣೆ ಅಕ್ಕ, ನಾಳೆಗೆ ಹೋಗ್ಬಾರ್ದು, ಕರ್ಕ ಬರಬಾರ್ದು ಅಷ್ಟೇ, ಇನ್ನೇನು ಬೇಡ ನನಗೆ. ಸರಿ ಕಂತಕೋ, ಯಾಕೆ ತಲೆ ಕೆಡ್ಸ್ಕೊಂಡು ಅತ್ತೆ? ಓ ಮುಗ, ಬುವ ಬಾ ಅತ್ತೆ, ಹಾಲು ತರನ ನಿಮಗೆ? ಹಾಲು ಹಾರ್ಲಿಕ್ಸ್ ತಕ ಬರೋಲ್ಲ, ಬೂಸ್ಟ್ ತಕ ಬರೋಣ? ಹೋಗ ನನಗೋಸಿ ಬೂಟ್ಸ್ ತಕ ಬವ್ವ. ಏನೇ ಅಕ್ಕ ನೆಟ್ಕನು ಬೂಟ್ಸ ಬೂಟು. ಅತ್ತೆ, ಅದು ಬೂಟ್ಸು ಅಲ್ಲ, ಬೂಟು ಅಲ್ಲ, ಬೂಸ್ಟು. ಯೋಣಿ ಮುಗ, ಅದೇ ಕತೆ. ಅದು ಹಾಕಬ ಅತ್ತೆಗೆ. ನನಗೆ ಹುಸಿ ಹಾರ್ಲಿಕ್ಸ್ ತಕ ಬವ್ವ, ಹಾರ್ಲಿಕ್ಸ. ಹ್ಞೂ ಸರಿ ಕಣತ್ತೆ. ನಿನಗೇನು ಬೇಕು ಹಾಕ ಕುಡಿ. ವಿನ ಹಾಲು ಕುಡ್ದ್ನಾ? ಅಲ್ಲಿ ಮಡುಗು, ಆಮೇಲೆ ಕುಡಿತೀನಿ ಅಂತು. ಏಯ್ ಅವನೊಂದು ಅಲ್ಲ ಹುಸಿಯ. ಆಮೇಲೆ ಅಂಗಡಿ ಇದಕ್ಕೆ ಏನಾರು ಹೋದ್ರೆ ಹಾಲು ಖಾಲಿ ಆಗದೆ ಮಾವ, ಹಾಲು ತಗೋಬಾನು. ಹಣ್ಗಿನ ಖಾಲಿ ಆಗಿದ್ರೆ ಹಣ್ಣು ತರ್ಸ್ಕೊಂಡು ತಿನ್ನು. ಶಕ್ತಿ ಬರಬೇಕು ಕಣವ ನಿನಗೆ, ರಸ ಆಗಬೇಕು, ಮೈಯೆಲ್ಲ ರಸ ತುಂಬ್ಕೋಬೇಕು ನೀನು. ಇನ್ನು ಬೇಕಾದಷ್ಟು ಕೆಲಸವೇ ಮಾಡೋದು ಮುಟ್ಟೋದು, ಐಕ್ಲೆಲ್ಲ ಇರಬೇಕು. ನಮಗೆ ಇದನ್ನೆಲ್ಲ ಮೊಮ್ಮಕ್ಕಳೆಲ್ಲ ಕೊಡಬೇಕು ನೀನು. ಏ ಸುಮ್ಮನಿರತ್ತೆ ನೀನು. ಸರಿ ಕತ್ತೆ ತಡೋ, ಹಾಲು ಕಾಯಿಸ್ಕೊಬತ್ತೀನಿ. ನೇ ಮಗ, ಸುಮ್ಮ ಏನಾರು ಮನೆ ಸೊಸೆಯಾಗಿ ಬಂದ್ಬಿಟ್ಟಣೆ ಮಗ, ನನಗೆ ಒಂದು ಕೆಲಸನೂ ಮಾಡಂಗಿಲ್ಲ ಕಣ್ಣೆ, ಹೇಳಕ್ಕೆ ಕೇಳಿಸ್ಕೊಳಕಿಲ್ಲ ಕಣ್ಣೆ. ಎಲ್ಲ ಕೆಲಸ ತಾನೇ ಮಾಡ್ಕೊಯ್ತದೆ, ನಮ್ಗಂತೂ ಒಂದು ಕೆಲಸನೂ ಕೊಡಕ್ಕಿಲ್ಲ, ಎಲ್ಲಾನು ಎಣ್ಣೆ ಮಾಡ್ಕೊಯ್ತದೆ. ಹ್ಞೂ ಕಣ್ಣೆ ಅಕ್ಕ, ಈ ಮಾತಂತುವೇ ನಿಜ ಕಣ್ಣೆ, ದಿಟ ಹೇಳ್ತಾ ಇದ್ದಿ, ಇದಂತೂ ಸತ್ಯವಾದ ಮಾತು ಕಣ್ಣೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.